ನಮಸ್ಕಾರ friends, welcome to my YouTube channel. ಇವತ್ತು ನಮ್ಮ ಮನೇಲಿ ಮಾಡೋ ಪಾಲಕ್ ಸೊಪ್ಪಿಂದು ಪಪ್ಪು ಸಾರು ತೋರಿಸ್ತಿದ್ದೀನಿ. ಇದಕ್ಕೇನೇನು ಬೇಕು ಅಂತ ತೋರಿಸ್ತೀನಿ. ಪಾಲಕ್ ಸೊಪ್ಪು ಒಂದು ಕಟ್ಟು, ಟೊಮೆಟೊ 2, 2ರಿಂದ 3, ಈರುಳ್ಳಿ 1, ಹಸಿರು ಮೆಣಸಿನ್ಕಾಯಿ, ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಒಂದು ಇಲ್ಕು ಬೆಳ್ಳುಳ್ಳಿ, ತೊಗರಿಬೇಳೆ ಅರ್ಧ ಕಪ್ಪು, ಕಾಯಿ ತುರಿ, ಅಚ್ಕಾರದ ಪುಡಿ 1 ಸ್ಪೂನ್, ಇದು ಮನೆ ಹೋಮ್ ಮೇಡ್ ಅಚ್ಕಾರದ ಪುಡಿ ಇದು, 2 ಸ್ಪೂನ್ ಧನಿಯಾ ಪೌಡ್ರು, ಒಗ್ಗರಣೆಗೆ ಜೀರಿಗೆ 2 ಸ್ಪೂನ್, ಕೊತ್ತಂಬರಿ ಸೊಪ್ಪು, ಸಾರಿ ಕಾಯಿ ತುರಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಬೇಳೆನ ಬೇಯಿಸ್ಕೋಬೇಕು. ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಈ ಮಟ್ಟಕ್ಕೆ ಬೇಯಿಸ್ಕೋಬೇಕು. ಸ್ವಲ್ಪ ತುಂಬ ಇದಾಗೂ ಬೇಯಿಸ್ಕೋಬಾರ್ದು, ಈ ಮಟ್ಟಕ್ಕೆ ಬೇಯಿಸ್ಕೋಬೇಕು. ನೆಕ್ಸ್ಟ್ ಒಗ್ಗರಣೆ ಮಾಡೋಣ. ಈಗ ಒಗ್ಗರಣೆಗೆ ಬಾಣಲಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಬಿಡ್ತೀನಿ. ಸಾಸಿವೆ, ನೆಕ್ಸ್ಟ್ ಜೀರಿಗೆ. ನೆಕ್ಸ್ಟ್ ಜೀರಿಗೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಹಿಂಗೆ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಬೆಳ್ಳುಳ್ಳಿ ಗೆಚ್ಕೊಂಡಿರೋದು, ನೆಕ್ಸ್ಟ್ ಈರುಳ್ಳಿ ಎಲ್ಲ ಕಮ್ಮಿ ಉರಿಲಿ ಬಾಡಿಸ್ಕೋಬೇಕು. ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ಪಾಲಕ್ ಸೊಪ್ಪು ಹಾಕೊಳ್ಳೋಣ. ರಿಚ್ ಇನ್ ಪ್ರೋಟೀನ್ಸ್ ಇದು. ಒಂದು 2 ನಿಮಿಷಕ್ಕೆ ಪಾಲಕ್ ಸೊಪ್ಪು ಬೇಯುತ್ತೆ.
ಪಾಲಕ್ ಸೊಪ್ಪು ಬಾಡಿದೆ. ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಟೊಮೆಟೊ ಆ್ಯಡ್ ಮಾಡೋಣ. ನಾನೊಂದು 2ರಿಂದ 3 ಟೊಮೆಟೊ ತೊಗೊಂಡಿದ್ದೀನಿ. ಬೇಗ ಸುಲಭವಾಗಿ ಆಗೋವಂಥ ಆಂಧ್ರ ಪಪ್ಪು ಸಾರು ಅಂತಾರೆ ಇದನ್ನು. ಇದೊಂದು 2 ನಿಮಿಷ ಬಾಡಿಸ್ಕೊಳ್ಳೋಣ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಬಾಡಿದೆ. ಇವಾಗ ಉಪ್ಪು ಹಾಕ್ಕೋತಿದ್ದೀನಿ, ಕಲ್ಲುಪ್ಪು. ಉಪ್ಪು ನಿಮ್ಮನೆ ಟೇಸ್ಟ್ಗೆ ಅನುಗುಣವಾಗಿ ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ, ಮೆಂತ್ಯ ಪುಡಿ, ಟೊಮೊಟೊ ಹಣ್ಣೆಲ್ಲ ಬೆಂದಿದೆ. ಇವಾಗ ಅಚ್ಕಾರದ ಪುಡಿ 1 ಸ್ಪೂನು, ನೆಕ್ಸ್ಟು ಧನಿಯಾ ಸಾಂಬಾರು ಪುಡಿ 2 ಸ್ಪೂನು, ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು ಇವಾಗ. ನೆಕ್ಸ್ಟು ಕಾಯಿ ತುರಿ, ಎಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಒಂದೇ ಒಂದು ನಿಮಿಷ ಅಷ್ಟು ಕಾಲ ಬಾಡಿಸ್ಕೋಬೇಕು ಚೆನ್ನಾಗಿ. ಇದಾಗಿದೆ. ಇವಾಗ ಬೇಯಿಸ್ಕೊಂಡಿರೋದು ತೊಗರಿ ಬೇಳೆನ ಹಾಕ್ಕೊತಿದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ತುಂಬ ಇದು ಗಟ್ಟಿ ಆಗಿದೆ. ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟು, ಸ್ವಲ್ಪ, ತುಂಬ ಜಾಸ್ತಿ ಹಾಕ್ಬಾರ್ದು. ಒಂದು ಮೀಡಿಯಮಾಗಿ 1 ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋಣ. ನಾನು ಉಪ್ಪೆಲ್ಲ ಹಾಕಿದ್ದೀನಿ, ನೀವು ಸಾಲದಿದ್ರೆ ಹಾಕ್ಕೋಬೋದು ಅಷ್ಟೆ. ಈಗ ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ಬನ್ನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ.
ಇದು ರೆಡಿಯಾಗಿದೆ. ರುಚಿ ರುಚಿಯಾದ ಆಂಧ್ರ ಪಪ್ಪು ಸಾರು ರೆಡಿಯಾಗಿದೆ. ಇದು ರೆಡಿಯಾಗಿದೆ. ಸ್ವಲ್ಪ ಕುದಿ ಬರಲಿ, ಆವಾಗ ಒಗ್ಗರಣೆ ಹಾಕೋಣ. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನಾನು ತೋರಿಸ್ತೀನಿ ಬನ್ನಿ. ಇದು ಆಂಧ್ರ ಪಪ್ಪು ಸಾರು ಅಂತಾರೆ, ಪಾಲಕ್ ಸೊಪ್ಪಲ್ಲಿ ಮಾಡೋವಂಥದ್ದು. ಇದೇ ಥರ ದಂಟಿನ ಸೊಪ್ಪಲ್ಲೂ ಮಾಡ್ಬೋದು. ಪಾಲಕ್ ಪಪ್ಪು ಸಾರು ಮತ್ತು ಮುದ್ದೆ ರೆಡಿಯಾಗಿದೆ ನೋಡಿ.